ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಮತ್ತು ಪವಿತ್ರ ಗೌಡ ಹೇಳಿಕೆಗಳು ಏನೇನು ಅನ್ನೋದನ್ನ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಲಾಗಿದೆ. ರೇಣುಕಾಸ್ವಾಮಿಯನ್ನ ಕರ್ಕೊಂಡು ಬಂದಿದ್ದು ಹೇಗೆ, ಕರ್ಕೊಂಡು ಬಂದಾಗ ತಾನು ಎಲ್ಲಿದ್ದಿದ್ದು, ಬಂದ ನಂತರ ಆತನ ಮೇಲೆ ಹಲ್ಲೆ ಮಾಡಿದ್ದು ಹೇಗೆ, ಸತ್ತ ನಂತರ ಸಾಕ್ಷ್ಯ ನಾಶಕ್ಕೆ ಏನೇನೆಲ್ಲ ಪ್ರಯತ್ನಗಳಾದವು ಅನ್ನೋದನ್ನ ದರ್ಶನ್ ತನ್ನ ಸ್ವ ಇಚ್ಛಾ ಹೇಳಿಕೆಯನ್ನ ನೀಡಿದ್ದು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಇದರ ಜೊತೆಗೆ ಪವಿತ್ರ ಗೌಡ ಜೊತೆ ತನ್ನ 10 ವರ್ಷಗಳ ಸಂಬಂಧ, ಲಿವ್ ಇನ್ ರಿಲೇಶನ್ಶಿಪ್ ಅನ್ನ ಕೂಡ ದರ್ಶನ್ ಹೇಳ್ಕೊಂಡಿದ್ದಾನೆ. ಮತ್ತೊಂದು ಕಡೆ ಪವಿತ್ರ ಗೌಡ ಗೌತಮ್ ಅನ್ನುವ ಇನ್ಸ್ಟಾಗ್ರಾಮ್ ಪ್ರೊಫೈಲ್ನಿಂದ ಬಂದ ಅಶ್ಲೀಲವಾದ ಮೆಸೇಜ್ಗಳು ಪವನ್ಗೆ ಹೇಳಿದ್ದು, ಅದಾದ ಮೇಲೆ ದರ್ಶನ್ಗೂ ಈ ವಿಷಯ ಗೊತ್ತಿತ್ತು ಅನ್ನೋದನ್ನ ತನ್ನ ಸ್ವ ಇಚ್ಛಾ ಹೇಳಿಕೆಯಲ್ಲಿ ಪವಿತ್ರ ಗೌಡ ಹೇಳಿದ್ದಾಳೆ. ರೇಣುಕಾಸ್ವಾಮಿನ ಕರ್ಕೊಂಡು ಬಂದು ಹೊಡೆದಾಗ ತಾನು ಕೂಡ ಚಪ್ಪಲಿಯಿಂದ ಮುಖಕ್ಕೆ ಕಪಾಳಕ್ಕೆ ಹೊಡೆದೆ, ಮತ್ತೆ ಅಲ್ಲಿಂದ ಹೊರಟು ಹೋದೆ ಅಂತ ಪವಿತ್ರ ಗೌಡ ಹೇಳಿಕೆಯನ್ನ ನೀಡಿದ್ದು, ದರ್ಶನ್ ಸಹ ತನ್ನ ಹೇಳಿಕೆಯಲ್ಲಿ ಆತನಿಗೆ ಚಪ್ಪಲಿಯಲ್ಲಿ ಹೊಡಿ ಅಂತ ಹೇಳಿದ್ದೆ ಅಂತ ಹೇಳಿರೋದು ಇಲ್ಲಿ ಚಾರ್ಜ್ ಶೀಟ್ ನಲ್ಲಿ ದಾಖಲಾಗಿದೆ. ಇಬ್ಬರ ಸ್ಟೇಟ್ಮೆಂಟ್ಗಳ ಸಮರಿಯನ್ನ ನೀವು ನೋಡ್ತಾ ಇದ್ದೀರಾ. ಏನೇನ್ ಹೇಳಿದ್ರು, ದರ್ಶನ್ ಸ್ವ ಇಚ್ಛಾ ಹೇಳಿಕೆ ಏನಿತ್ತು, ಪವಿತ್ರ ಗೌಡ ಸ್ವ ಇಚ್ಛಾ ಹೇಳಿಕೆ ಏನಿತ್ತು ಅಂತ. 3991 ಪುಟಗಳ ಚಾರ್ಜ್ ಶೀಟ್ ನಲ್ಲಿ ಆರೋಪಿಗಳ ಸ್ವ ಇಚ್ಛಾ ಹೇಳಿಕೆ ದಾಖಲಾಗಿದೆ. ಅದರಲ್ಲಿ ದರ್ಶನ್ ಸ್ವ ಇಚ್ಛಾ ಹೇಳಿಕೆಯಲ್ಲಿ ತಾನು ಹೊಡೆದಿರೋದನ್ನ ಒಪ್ಕೊಂಡಿದ್ದಾನೆ. ಸುಮಾರು 4:30 ಸುಮಾರಿಗೆ ಪಟ್ಟಣಗೆರೆ ಶೆಡ್ ತಲುಪಿದ ಟೀಮ್ ರೇಣುಕಾಸ್ವಾಮಿಯನ್ನ ನೋಡ್ತಾರೆ. ಇವನೇನಾ ಅದು ಅಂತ ಕನ್ಫರ್ಮ್ ಮಾಡ್ಕೊಳ್ತಾನೆ ದರ್ಶನ್. ದರ್ಶನ್ನ ಜೊತೆಗೆ ಪವಿತ್ರ ಗೌಡ ಕೂಡ ಬಂದಿರ್ತಾಳೆ. ಇವನೇ ನೋಡು ನಿನಗೆ ಮೆಸೇಜ್ ಮಾಡಿದವನು ಅಂತ ದರ್ಶನ್ ತೋರಿಸ್ತಾನೆ.
ಎಲ್ಲದರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಮತ್ತೊಂದು ಸಲ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಈ ಇಬ್ಬರ ಹೇಳಿಕೆಗಳು ಹಾಗೂ ಪೊಲೀಸರು ಸಂಗ್ರಹಿಸಿರೋ ಸಾಕ್ಷಿಗಳಿಗೆ ಸಾಮ್ಯತೆ ಎಷ್ಟಿದೆ?
ಖಂಡಿತ ಭಾವನಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳ ಹೇಳಿಕೆ ಈಗ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರುವಂತೆ ಸಾಕಷ್ಟು ಮಾಹಿತಿಗಳು ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು. ಕೃತ್ಯ ನಡೆದ ಸಂದರ್ಭದಲ್ಲಿ ಏನೆಲ್ಲ ಆಯ್ತು ಅಂತ ಹೇಳಿ ಆರೋಪಿಗಳಿಂದ ಸಹ ಕಾಮಾಕ್ಷಿ ಪಾಳ್ಯ ಪೊಲೀಸರು ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಅದರಲ್ಲಿ ನಟ ದರ್ಶನ್ ಮತ್ತೆ ಪವಿತ್ರ ಗೌಡ ಏನಿದೆ ಒಂಥರ ಫಿಲಂ ನಲ್ಲಿ ನಡೆಯತಕ್ಕಂತ ಸ್ಕ್ರೀನ್ ಪ್ಲೇ ರೀತಿ ಹೇಳಿಕೆಗಳನ್ನ ಪೊಲೀಸರು ದಾಖಲಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಒಬ್ಬ ಆರೋಪಿ ಮತ್ತೆ A1 ಆರೋಪಿ ಪವಿತ್ರ ಗೌಡ, A2 ಆರೋಪಿ ದರ್ಶನ್ ಏನಿದ್ದಾರೆ, ಇವರ ಹೇಳಿಕೆಗಳು ಕನೆಕ್ಟ್ ಆಗೋ ರೀತಿ ಇರ್ಬೇಕಾಗುತ್ತೆ. ಯಾವುದೇ ಎವಿಡೆನ್ಸ್ ಗಳನ್ನ ದಾಖಲು ಮಾಡ್ಬೇಕಾಗಿರ್ಬೋದು, ಹೇಳಿಕೆಗಳನ್ನ ದಾಖಲು ಮಾಡೋ ಸಂದರ್ಭದಲ್ಲಿ ಪೊಲೀಸರು ಒಂದು ಅಂಶವನ್ನ ಗಮನದಲ್ಲಿಟ್ಕೊಂತಾರೆ. ಒಬ್ಬ ಆರೋಪಿಗಳು 17 ಜನ ಇರೋದ್ರಿಂದ ಒಬ್ಬೊಬ್ಬರ ಹೇಳಿಕೆ ಒಂದೊಂದು ಅಂಶ ಘಟನೆಗೆ ಕನೆಕ್ಟ್ ಆಗೋ ರೀತಿ ಇರ್ಬೇಕು ಅಂತ ಹೇಳಿ ಹೀಗಾಗಿ ಅವರ ಹೇಳಿಕೆಯನ್ನ ದಾಖಲಿಸ್ತಾ ಹೋಗ್ತಾರೆ. ಪವಿತ್ರ ಆ 2 ಗಂಟೆ 1:30 2 ಗಂಟೆ ಸುಮಾರಿಗೆ ರೇಣುಕಾಸ್ವಾಮಿಯನ್ನ ಕರ್ಸ್ಕೊಂಬಂದ್ಮೇಲೆ ಆ ಫೋನ್ ಮಾಡಿ ದರ್ಶನ್ಗೆ ಮಾಹಿತಿ ಕೊಡ್ತಾರೆ ಆರೋಪಿಗಳು. ನಂತರ ಪವಿತ್ರ ಗೌಡವನ್ನ ಕರ್ಕೊಂಡು 4 ಗಂಟೆ 4:30 ಸುಮಾರಿಗೆ ಆ ಪಟ್ಟಣಗೆರೆ ಶೆಡ್ಗೆ ಹೋದಂತ ನಟ ದರ್ಶನ್ ಪವಿತ್ರ ಗೌಡಗೆ ಹೇಳ್ತಾರೆ, ಈ ಹಿಂದೆ ಸಹ ಒಂದು ಸುದ್ದಿ ಬಂದಿತ್ತು, ಒಂದು ಗುಡ್ ನ್ಯೂಸ್ ಇದೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ ಅಂತ ಹೇಳಿ ಆ ಅಂಶವನ್ನ ಇಲ್ಲಿ ಪೊಲೀಸರು ಉಲ್ಲೇಖ ಮಾಡಿ ನಂತರ ಆರೋಪಿಯನ್ನ ಮುಂದೆ ಕರ್ಕೊಂಡೋಗಿ ಪವಿತ್ರ ಗೌಡ ರೇಣುಕಾಸ್ವಾಮಿಯನ್ನ ಕರೆತಂದಿರ್ತಾರೆ. ಆ ಸಂದರ್ಭದಲ್ಲಿ ರೇಣುಕಾಸ್ವಾಮಿಯ ಮುಂದೆ ಪವಿತ್ರ ಗೌಡವನ್ನ ಕರ್ಕೊಂಡೋಗಿ ನಿಲ್ಲಿಸ್ತಾರೆ ದರ್ಶನ್. ನಿಲ್ಲಿಸಿದ ನಂತರ ಅಲ್ಲಿ ಹೇಳ್ತಾನೆ, ಇವನೇ ನಿನಗೆ ಮೆಸೇಜ್ ಮಾಡ್ತಾ ಇದ್ದಿದ್ದು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಕುಪಿತ ಆದಂತ ಪವಿತ್ರ ಗೌಡ ಏಕಾಏಕಿ ಚಪ್ಪಲಿಯನ್ನ ತೆಗೆದುಕೊಂಡು ಆ ರೇಣುಕಾಸ್ವಾಮಿಗೆ ಹೊಡೆದಿರ್ತಕ್ಕಂಥದ್ದು. ನಂತರ ಕ್ಷಮೆ ಕೇಳೋದಕ್ಕೆ ಮುಂದಾಗ್ತಾನೆ ರೇಣುಕಾಸ್ವಾಮಿ. ಆಗ ಆಕೆ ಭಯ ಬಿದ್ದು ಹಿಂದಕ್ಕೆ ಹೋಗ್ತೀನಿ ಅಂತ ಹೇಳಿ ಆಕೆ ಹೇಳಿಕೆ ಕೊಡ್ತಾರೆ. ದರ್ಶನ್ ಸಹ ಅದೇ ರೀತಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು. ಒಂದಕ್ಕೆ ಒಂದು ಕನೆಕ್ಟ್ ಆಗೋ ರೀತಿಯಲ್ಲಿ ಪೊಲೀಸರು 161 ಅಡಿ ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಮತ್ತೆ ಏನೇನೆಲ್ಲ ಘಟನೆ ಆಯ್ತು ಅವತ್ತು, ಏನ್ ಸಲ ಹೊಡೆದೆ, ಒಂದು ರೆಂಬೆಯನ್ನ ಮುರ್ಕೊಂಡು ನಾನು ಹೊಡೆದೆ, ಹಲ್ಲೆ ಮಾಡ್ದೆ, ಲಾಠಿಯಲ್ಲಿ ಹೊಡೆದೆ, ಹಗ್ಗದಲ್ಲಿ ಹೊಡೆದೆ, ಬೆಲ್ಟ್ ನಲ್ಲಿ ಹೊಡೆದೆ, ಮತ್ತೆ ಕಾಲಿನಿಂದ ತುಳ್ದೆ, ಮತ್ತೆ ಮರ್ಮಾಂಗಕ್ಕೂ ಸಹ ಒದ್ದಿದ್ದೆ ಅನ್ನೋ ಮಾತುಗಳನ್ನ ನಟ ದರ್ಶನ್ ಅಲ್ಲಿ ಹೇಳಿಕೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಈ ಎಲ್ಲಾ ಹೇಳಿಕೆಯನ್ನ ನೋಡ್ತಾ ಹೋದ್ರೆ ಎಷ್ಟು ಕ್ರೂರವಾಗಿ ಆರೋಪಿಗಳು ಹತ್ಯೆ ಮಾಡಿದ್ದಾರೆ. ರೇಣುಕಾಸ್ವಾಮಿ ಮೆಸೇಜ್ ಮಾಡ್ದ, ಅಶ್ಲೀಲ ಮೆಸೇಜ್ ಗಳನ್ನ ಮಾಡ್ದ, ಮರ್ಮಾಂಗದ ಫೋಟೋ ಕಳಿಸ್ತಾ, ನಿನ್ ರೇಟ್ ಎಷ್ಟು ಅಂತ ಕೇಳ್ದ. ಮತ್ತೆ ದರ್ಶನ್ ರೇಣುಕಾಸ್ವಾಮಿ ಮುಂದೆ ಪವಿತ್ರ ಗೌಡನ ಕರ್ಕೊಂಡು ಹೋದಾಗ ಇವಳನ್ನ ಸಾಕೋದಕ್ಕೆ ಆಗುತ್ತಾ, ಇವಳ ಒಂದು ದಿನದ ಖರ್ಚು ಎಷ್ಟು ಗೊತ್ತಾ, ನಿನ್ನ ಸಂಬಳ ಎಷ್ಟು ಅಂತ ಕೇಳ್ತಾರೆ. 20,000 ಅಂತ ಹೇಳಿ ರೇಣುಕಾಸ್ವಾಮಿ ಹೇಳ್ತಾರೆ.
ರೈಟ್,
ಹಾಗಾಗಿ ಒಂದು ದಿನಕ್ಕೆ 10,000 ಖರ್ಚು ಮಾಡ್ತೀನಿ ಬಾ ಅಂತ ಕರಿತೀಯಾ, ಎಷ್ಟೋ ಧೈರ್ಯ ಅಂತ ಹೇಳಿ ಹಲ್ಲೆ ನಡೆಸಿರ್ತಕ್ಕಂಥದ್ದು ಭಾವನಾ.
ಎಸ್, ಧನ್ಯವಾದ ಕಿರಣ್ ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.